ಹೊಸ ವರ್ಷ ಯಾಕಂದ್ರೆ ಜನವರಿ ಏನು ಹೊಸ ವರ್ಷ ಅಂತ ನಾವು ಸೆಲೆಬ್ರೇಷನ್ ಮಾಡ್ತೀವಿ ಜನರಲ್ ಈ ಯುಗಾದಿಗೆ ಜನರಲ್ ಆಗಿ ಎಲ್ಲರು ಸೆಲೆಬ್ರೇಷನ್ ಮಾಡೋದು ಹೊಸ ವರ್ಷ ಅಂತೇಳಿ ಬಟ್ ಈ ಹೊಸ ವರ್ಷ ನಮ್ಗೇನಾಗಿದೆ ಎಲ್ಲ ಇಡೀ ಕರ್ನಾಟಕದಲ್ಲಿ ಅಂತಲ್ಲ ಇಡೀ ನಾಡಿನ ಜೊತೆ ಈ ಸರಿ ಮಳೆ ಕಡಿಮೆ ಇರೋದ್ರಿಂದ ರೈತರಿಗೆ ಆ್ಯಕ್ಚುಲಿ ಉಗಾದಿಯಲ್ಲಿ ಅವರ ಬೆಳೆಯನ್ನು ಕಟೋ ಮಾಡಿ ಅವರು ಬೆಳೆಯನ್ನು ಮಾರಾಟ ಮಾಡ್ತಕ್ಕಂಥ ದಿನ ಇದು ಬಟ್ ಈ ಸಾರಿ ಮಳೆ ಇಲ್ಲದಿರೋದ್ರಿಂದ ಎಲ್ಲ ರೈತರಿಗೂ ತುಂಬ ಒಂಥರ ನೋವಿನ ಸಂಗತಿ ಇದು ಹಾಗಾಗಿ ನಾನು ಚಾಮುಂಡೇಶ್ವರ ಹತ್ರ ಕೇಳೋದೇನಪ್ಪ ಅಂದರೆ ಈ ಬಾರಿ ಒಳ್ಳೆ ಮಳೆ ಆಗಿ ರೈತರು ಚೆನ್ನಾಗಿದ್ರೆ ನಾವೆಲ್ಲರೂ ಚೆನ್ನಾಗಿರ್ತೀವಿ ಎಲ್ಲ ಕಂಪ್ನಿ ಆಗಿರ್ಬೋದು ರಾಜಕಾರಣ ಆಗಿರ್ಬೋದು ಯಾವುದೇ ಆಗಿರ್ಬೋದು ಯಾಕಂದ್ರೆ ಈ ಬಾರಿ ಏನಾಗಿದೆ ಮಳೆ ಇಲ್ಲ ನಾಡಿನಲ್ಲಿ ಎಲ್ಲಿಯೂ ಮಳೆ ಇಲ್ಲ ಹಾಗಾಗಿ ರೈತರು ತುಂಬ ನಮ್ಗೆ ಗೊತ್ತಿದೆ ಯಾಕಂದರೆ ನಾವೆಲ್ಲರೂ ಏನಾದರೂ ಊಟ ಮಾಡ್ತಿದ್ವಿ ಎಷ್ಟು ಖುಷಿ ಖುಷಿಯಾಗಿದ್ದು ಚೆನ್ನಾಗಿದ್ದೀವಪ್ಪ ಅಂದರೆ ಮೂಲ ರೈತರು ಹಾಗಾಗಿ ಇನ್ನೊಂದು ಬಾರಿ ಆ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡ್ತೀವಿ ಒಳ್ಳೆ ಮಳೆ ಬೆಳೆ ಒಳ್ಳೆ ಅಂತೇಳಿ ಅದ್ರ ಜೊತೆಗೆ ಯುಗಾದಿ ಅಂದ ತಕ್ಷಣ ನಮ್ಮ ಎಲ್ಲರೂ ನೆನಪಾಗೋದು ಬೆಲ್ಲ ಮತ್ತು ಬೇವು ಬೇವು ಕೈ ಬೆಲ್ಲ ಸಿಹಿ ಜೀವನದಲ್ಲಿ ಎಲ್ಲರಿಗೆ ಗೊತ್ತಿದೆ ನೋವು ಮತ್ತು ಸಿಹಿ ಇಲ್ಲದೆ ಯಾರ್ದು ಜೀವನ ಏನಿಲ್ಲ ಎಲ್ಲರ ಜೀವನದಲ್ಲಿ ಕಷ್ಟ ಸುಖ ಬಂದೇ ಬರುತ್ತೆ ಅದಕ್ಕೆ ಹೇಳೋದು ಸುಖ ಬಂದಾಗ ತುಂಬಾ ಮೇಲೆ ಹೋಗ್ಬೇಡಿ ಕಷ್ಟ ಬಂದಾಗ ತುಂಬಾ ಅವಾಗ ಮಾತ್ರ ದೇವ್ರ ನೆನಪು ಮಾಡ್ಕೋಬೇಡಿ ಜೀವನದಲ್ಲಿ ಎಷ್ಟೇ ಕಷ್ಟ ಸುಖ ಬರಲಿ ಒಳ್ಳೇದ್ ಹಾಗೆ ಆಗುತ್ತೆ ಹಾಗಾಗಿ ಬೇವು ತಿಂದ ತಕ್ಷಣ ಕೈ ಅಂತೀವಿ ಆ ಕೈ ಅಂದಾಗ ಸ್ವಲ್ಪ ನಾವು ಟಾಯ್ಲೆಟ್ ಮಾಡ್ತಾ ಶಕ್ತಿ ದೇವ್ರು ಕೊಟ್ಟಿದ್ದಾನೆ ಬರೇ ಸುಖನ ಎಕ್ಸ್ಪೆಕ್ಟ್ ಮಾಡ್ಕೊಂಡ್ರಿ ಬೆಲ್ಲನ ಎಕ್ಸ್ಪೆಕ್ಟ್ ಮಾಡ್ಕೊಂಡ್ರಿ ಕೈ ಬರ್ತಾ ಇರುತ್ತೆ ಗೊತ್ತಿದ್ದೋ ಗೊತ್ತಿಲ್ಲ ಕೈ ಬರ್ತಾ ಇರತ್ತೆ ಬಂದಾಗ ಕೈಗೆ ಹೇಗೆ ಸಿಹಿ ಸ್ವೀಟ್ ಹುಡುಕ್ಬೇಕು ಹೇಗೆ ಸಿಹಿ ತಿನ್ನಬೇಕು ಅನ್ನೋದು ನಮ್ಮೆಲ್ಲರಲ್ಲಿ ಇದಾಗಬೇಕು ಹಾಗಾಗಿ ನಾವು ಬೇವು ಬೆಲ್ಲ ತಿಂದು ಒಳ್ಳೇದು ಮಾತಾಡೋಣ ಎಲ್ಲರಿಗೆ ಒಳ್ಳೇದು ಮಾಡೋಣ ಹಾಗಾಗಿ ಈ ಯುಗಾದಿ ಬೇವು ಬೆಲ್ಲ ನಾವು ಹೇಗೆ ತಿಂದು ಎರಡನ್ನೂ ಸಮಪಾಲಾಗಿ ನೋಡ್ತೀವಿ ಕೈನೂ ಸಮಪಾಲಾಗಿ ನೋಡ್ತೀವಿ ಸೀನ ಸಮಪಾಲಾಗಿ ನೋಡ್ತೀವಿ ಹಾಗೆ ಎರಡನ್ನೂ ಸಮಪಾಲವಾಗಿ ಭಾಗವಹಿಸಿ ತಿಂದು ಎಲ್ಲರ ಜೊತೆ ಒಳ್ಳೇದು ಮಾತಾಡಿ ನಾಡಿನ ಜನತೆಗೆ ಇನ್ನೊಂದು ಬಾರಿ ಯುಗಾದಿ ಹಬ್ಬದ ಶುಭಾಶಯಗಳು ಥ್ಯಾಂಕ್ ಯು ಸರ್